UI ರಿಲೀಸ್ಗೂ ಮುನ್ನ ಉಪೇಂದ್ರ ಆ್ಯಂಡ್ ಟೀಮ್ ಈಗ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ನೋಡಿ, ಸಿನಿಮಾ ರಿಲೀಸ್ ಆಗಬೇಕು, ಬಟ್ ಇದಕ್ಕಿಂತ ಮೊದಲು ಈಗ ವಿಶೇಷವಾಗಿರುವಂಥ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲುವಂಥ ಕೆಲಸ ಕಾರ್ಯಗಳು ಜೋರಾಗಿ ನಡೀತಾ ಇದೆ. ಸೊ UI ರಿಲೀಸ್ಗೂ ಮುನ್ನ ಈಗ Upendra and team temple run ಶುರು ಮಾಡಿರುವಂಥದ್ದು. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಈ ಟೀಮ್ ಭೇಟಿ ಕೊಟ್ಟಿದೆ. ಶಕ್ತಿ ದೇವತೆಯ ಆಶೀರ್ವಾದವನ್ನು ಪಡೆದಿರುವಂಥದ್ದು ನಟ ಉಪೇಂದ್ರ. ಸೊ ವಿಶೇಷ ಪೂಜೆಯನ್ನು ಸಲ್ಲಿಸಿ ದೇವಸ್ಥಾನದಲ್ಲಿ ಕಾಲ ಕಳೆದಿದ್ದಾರೆ. ಸೊ ಬಳಿಕ ಉಪ್ಪಿ ಮತ್ತು ಟೀಮಿಂದ ಕೊರಗಜ್ಜ ದೈವರ ದರ್ಶನ ಕೂಡ ಆಯಿತು. ಸೊ UI release ಆಗಬೇಕು, ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂಥ ಸಿನಿಮಾ ಇದು. ಸೊ UI ರಿಲೀಸ್ಗೂ ಮುನ್ನ ಈಗ ಉಪೇಂದ್ರ ಆ್ಯಂಡ್ ಟೀಮ್ ಕಡೆಯಿಂದ ಟೆಂಪಲ್ ರನ್ ಅಂತೂ ಜೋರಾಗಿ ನಡೀತಾ ಇದೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿದ್ದಾರೆ. ಶಕ್ತಿ ದೇವತೆಯ ಆಶೀರ್ವಾದವನ್ನು ಪಡೆದಿರುವಂಥದ್ದು ನಟ ಉಪೇಂದ್ರ. ವಿಶೇಷವಾಗಿರುವಂಥ ಪೂಜೆ ಸಲ್ಲಿಸಿ ದೇವಸ್ಥಾನದಲ್ಲಿ ಆ ಟೀಮ್ ಅಲ್ಲೇ ಇತ್ತು, ಅಂದರೆ ಕಾಲ ಕಳೆದರು. ಸೊ ಅದಾದ ಬಳಿಕ ಈ ಟೀಮಿಂದ ಅಂದರೆ ಕೊರಗಜ್ಜ ದೈವರ ದರ್ಶನ ಕೂಡ ಪಡೆದಿದ್ದಾರೆ. ಸೊ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂಥ ಒಂಥರ UI ಅದರ ಟೈಟಲ್ಲೇ ಒಂಥರ ಕುತೂಹಲ ಇರುವಂಥದ್ದು. ಸೊ ಹಂಗಾಗಿ ರಿಲೀಸ್ ಆಗುತ್ತೆ. ಸೊ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ದೇವರ ಆಶೀರ್ವಾದ ಆಗಿರ್ಬೋದು ಅಥವಾ ಅದರ ಒಂದು ಪ್ರಚಾರ ಅಂತೂ ಇನ್ಮೇಲೆ ಶುರು ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.